ಒಳ್ಳೆ ಹುಡುಗ ಪ್ರಥಮ್ ಅವರು ಕೋರ್ಟಿಂದ ಆರ್ಡರ್ ತಂದ್ರು ದರ್ಶನ್ ಸರ್ ಅಭಿಮಾನಿಗಳ ಮೇಲೆ. ಏನು ಹಾಗಾದ್ರೆ ದರ್ಶನ್ ಸರ್ ಅಭಿಮಾನಿಗಳ ಮೇಲಿರುವಂತಹ ಕೋರ್ಟ್ ಆರ್ಡರ್? ಅದ್ರ ಜೊತೆಗೆ ಪ್ರಥಮ್ ಅವರು ದರ್ಶನ್ ಸರ್ ಹೆಸರು ಬಳಸಿ ಒಂದು ಹೇಳಿಕೆಯನ್ನ ನೀಡಿದ್ರು ಮಾಧ್ಯಮಗಳ ಮುಂದೆ. ಏನಂತ ಹೇಳಿಕೆ ನೀಡಿದ್ರು? ದರ್ಶನ್ ಸರ್ ನಮಗೆ ಯಾವತ್ತಿದ್ರು ಬಹಳ ಉತ್ತಮ ವ್ಯಕ್ತಿ, ಅವರನ್ನು ನಾವು ತುಂಬಾ ಚೆನ್ನಾಗಿ ಪ್ರೀತಿಸುತ್ತೇವೆ, ನಮಗೂ ಅವರು ಬೇಕು ಅಂತ ಎಲ್ಲ ಹೇಳಿದ್ರು ಕತೆ. ಅದಾದ ಮೇಲೆ ದರ್ಶನ್ ಸರ್ ಅಭಿಮಾನಿಗಳ ಮೇಲೆ ಯಾಕೆ ಕೋರ್ಟ್ ಆರ್ಡರ್ ತಂದ್ರಿ ಅಂತ ಪ್ರಶ್ನೆ ಮಾಡಿದ್ರೆ, ಅಲ್ಲಲ್ಲ, ಅವರು ದರ್ಶನ್ ಸರ್ ಅಭಿಮಾನಿಗಳಲ್ಲ, ದರ್ಶನ್ ಸರ್ ಅಭಿಮಾನಿಗಳಂತೆ ನಟಿಸಿ ನನ್ನ ಮೇಲೆ ಒಂದು ಕೆಟ್ಟ ಕೆಟ್ಟ ಪೋಸ್ಟ್ಗಳನ್ನು ಹಾಕುವುದು ಮತ್ತು ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಮಾಡುವುದು, ಕೆಟ್ಟ ಕೆಟ್ಟ ಒಪಿನಿಯನ್ಗಳನ್ನು ಕೊಡುವುದು, ನನ್ನ ಸಿನಿಮಾದ ಟೀಸರ್ ಟ್ರೈಲರ್ ಪ್ರತಿಯೊಂದಕ್ಕೂ ನೆಗೆಟಿವ್ ಮಾಡುವುದು, ಅದ್ರಗೋಸ್ಕರ ನಾನು ಕೋರ್ಟ್ ಆರ್ಡರ್ ತಂದಿದ್ದೀನಿ ಅಂತ ಹೇಳ್ತಾರೆ. ನೋಡಿ, ದರ್ಶನ್ ಸರ್ ಅಭಿಮಾನಿಗಳ ಮೇಲಲ್ಲ, ದರ್ಶನ್ ಸರ್ ಅಭಿಮಾನಿಗಳಂತೆ ನಟಿಸಿ ಫೇಕ್ ಐಡಿಗಳನ್ನ ಹುಟ್ಟಿಸಿ ಆ ಫೇಕ್ ಐಡಿಗಳ ಮೇಲೆ ನನ್ನನ್ನ ಕೆಟ್ಟ ಕೆಟ್ಟದಾಗಿ ಬಿಂಬಿಸಿ ಪೋಸ್ಟ್ ಹಾಕುತ್ತಿದ್ದಾರೆ ಅಂತ ಪ್ರಥಮ್ ಅವರು ಕೋರ್ಟ್ ಆರ್ಡರ್ ತಂದ್ರು. ಒಂದು ವಿಚಾರ ಇಲ್ಲಿ ನಾವು ಸದ್ಗತಿ ತಿಳ್ಕೊಳ್ಳೇಬೇಕು. ಪ್ರಥಮ್ ಅವರೇ, ನೀವು ದರ್ಶನ್ ಸರ್ ಅವರನ್ನ ಎಷ್ಟು ಚೆನ್ನಾಗಿ ಪ್ರೀತಿಸುತ್ತೀರಿ ಎಂದು, ದರ್ಶನ್ ಸರ್ ಅವರ ಕಷ್ಟದ ದಿನಗಳಲ್ಲಿ 6 ತಿಂಗಳ ಕಾಲ ಅವರು ಬಳ್ಳಾರಿ ಜೈಲಿನಲ್ಲಿರುವಾಗ, ಅವರು ಸಿಂಹ ಬೋನಿನಲ್ಲಿ ಒಳಗಡೆ ಇರುವಾಗ ನೀವುಗಳು ಆಡಿರುವಂತಹ ಮಾತುಗಳನ್ನ ಇಡೀ ಕರ್ನಾಟಕನೇ ಕೇಳಿಸಿಕೊಂಡಿದೆ. ಆಯ್ತಾ? ಅದನ್ನ ಇಲ್ಲಿ ನೀವು ಮಾಧ್ಯಮಗಳ ಮುಂದೆ ಸಿನಿಮಾ ರಿಲೀಸ್ನ ಟೈಮ್ನಲ್ಲಿ ಪುಂಗಿ ಊದಿ ದರ್ಶನ್ ಅವರಂದ್ರೆ ನಮಗೆ ತುಂಬಾ ಇಷ್ಟ, ದರ್ಶನ್ ಅವರಂದ್ರೆ ನಮಗೆ ಅಷ್ಟು ಇಷ್ಟ ಇಷ್ಟು ಇಷ್ಟ, ನಾಟಕದ ನಾಟಕ ಭಂಬಾರಿಯ ಭಂಬಾಟವು ಎಲ್ಲರಿಗೂ ತಿಳಿದಿದೆ ಪ್ರಥಮ್ ಅವರೇ. ಮತ್ತದರ ಜೊತೆಗೆ ನೀವು ದರ್ಶನ್ ಸರ್ ಅವರ ಹೆಸರನ್ನ ಬಳಸಿ ನಿಮ್ಮ ಚಿತ್ರದ ಒಂದಿಷ್ಟು ಪ್ರಮೋಷನ್ಗಳನ್ನ ಮಾಡಿಕೊಳ್ಳುವುದಕ್ಕೆ ದರ್ಶನ್ ಸರ್ ಅಭಿಮಾನಿಗಳೆಂಬ ಬೀರುವುದನ್ನು ಕೊಟ್ಟು ಫೇಕ್ ಐಡಿಯಿಂದ ಬಂದು ನನ್ನನ್ನು ಕೆಟ್ಟದಾಗಿ ಬಿಂಬಿಸಿದರು ಎಂಬ ಆಟವನ್ನು ಹೇಳುತ್ತಿರುವ ನಿಮಗೆ ನಮ್ಮದೊಂದು ಪ್ರಶ್ನೆ, ಸಾರ್ವಜನಿಕವಾಗಿ ಕಾನೂನಿನ ಅಡಿಯಲ್ಲೇ ನಮ್ಮದೊಂದು ಪ್ರಶ್ನೆ. ನೀವು ನಿಮ್ಮನ್ನ ಕೆಟ್ಟದಾಗಿ ಬಿಂಬಿಸಿ ನಿಮ್ಮ ಸಿನಿಮಾವನ್ನ ಕೆಟ್ಟದಾಗಿ ನೆಗೆಟಿವ್ ಮಾಡಿ ಯಾರು ಪೋಸ್ಟ್ಗಳನ್ನ ಹಾಕುತ್ತಿದ್ದಾರೆ ಅವರನ್ನ ನೀವು ಅವರ ಐಡಿಗಳನ್ನ ಹುಡುಕಿ ಅವರ ಐಡಿಯ ಮೇಲೆ ನೀವು ಏನ್ ಮಾಡಬಹುದಿತ್ತು? ಸೈಬರ್ ಮಾಡಬಹುದಿತ್ತು. ಸೈಬರ್ ಅನ್ನೋದು ನಮ್ಮಲ್ಲಿ ಒಂದಿದೆ, ಆಯ್ತಾ? ಸೈಬರ್ ನೀವು ಆ ಐಡಿಗಳನ್ನ ಕೊಟ್ಟಿದ್ರೆ ಸೈಬರ್ಗೆ ಅವರು ತನಿಖೆ ಮಾಡ್ತಿದ್ರು. ಮಾಧ್ಯಮಗಳ ಮುಂದೆ ಬಂದು ದರ್ಶನ್ ನನಗೂ ಇಷ್ಟ, ದರ್ಶನ್ ಅಂದ್ರೆ ನಮಗೆ ಅಷ್ಟಿಷ್ಟ ಇಷ್ಟಿಷ್ಟ ಅಂತ ಹೇಳಬೇಕಾಗಿರಲಿಲ್ಲವಲ್ಲವೇ? ಮತ್ತ್ಯಾಕೆ ಅದನ್ನ ಪ್ರಸ್ತಾಪ ಮಾಡಿದ್ದೀರಿ? ಅಂದ್ರೆ ಸಿನಿಮಾ ಬಿಡುಗಡೆಯಾಗುತ್ತಿದೆ, ದರ್ಶನ್ ಅಭಿಮಾನಿಗಳನ್ನ ಓಲೈಕೆ ಮಾಡುವುದಕ್ಕಾಗಿಯೋ ಅಥವಾ ಇನ್ನುಳಿದ ಪರ್ಸನಲ್ ನಿಮ್ಮ ಯಾವ ವಿಚಾರವಿದೆಯೋ ಗೊತ್ತಿಲ್ಲ. ಆದರೆ ನಿಮ್ಮನ್ನು ಯಾರು ಕೆಟ್ಟದಾಗಿ ಬಿಂಬಿಸುತ್ತಿದ್ದಾರೋ, ನಿಮ್ಮನ್ನು ಯಾರು ಕೆಟ್ಟದಾಗಿ ಪೋಸ್ಟ್ ಹಾಕುತ್ತಿದ್ದಾರೋ ಅದು ಕಾನೂನಿನ ಪ್ರಕಾರ ತಪ್ಪವೇ. ಅದು ಯಾರೇ ಆಗಿದ್ರೂ ಕೂಡ ನಿಮ್ಮನ್ನ ಕೆಟ್ಟ ರೀತಿಯಲ್ಲಿ ತೋರಿಸುವ ಯಾವುದೇ ಹಕ್ಕು ಯಾರಿಗೂ ಇಲ್ಲ. ನೀವು ಕನ್ನಡ ನಾಡಿನ ಪ್ರಜೆ, ಭಾರತೀಯ ಪ್ರಜೆ. ಇಲ್ಲಿ ನೀವು ಕೂಡ ಭಾರತೀಯ ನೆಲದಲ್ಲಿ ಬದುಕ್ತಾ ಇದ್ದೀರಿ, ಕಾನೂನಿನ ಅಡಿಯಲ್ಲಿ ಇದ್ದೀರಿ. ಕಾನೂನು ಎಲ್ಲರಿಗೂ ಅಷ್ಟೇ, ಕಾನೂನು ಎಲ್ಲರನ್ನು ಗೌರವಿಸುತ್ತೆ, ತಪ್ಪಿದ್ದಲ್ಲಿ ಎಲ್ಲರಿಗೂ ಶಿಕ್ಷಿಸುತ್ತೆ. ಇದು ಕಾನೂನಿನ ಒಂದು ನಿಯಮ. ನಿಮ್ಮನ್ನ ನೀವು ಸಂರಕ್ಷಿಸಿಕೊಳ್ಳೋದಕ್ಕೆ, ನಿಮ್ಮ ಸಿನಿಮಾವನ್ನ ನೀವು ಕಾಪಾಡಿಕೊಳ್ಳುವುದಕ್ಕೆ ನೀವು ತಂದಿರುವ ಕೋರ್ಟ್ ಆರ್ಡರ್ ಬೆಟರ್, ಉತ್ತಮ ಅಂತ ನಾವು ಹೇಳ್ತೀವಿ. ಅದು ತಪ್ಪಲ್ಲ. ನಿಮ್ಮನ್ನು ನೀವು ಸಂರಕ್ಷಣೆ, ನೀವು ಸಿನಿಮಾಗೆ ಸಿಕ್ಕಾಪಟ್ಟೆ ಬಂಡವಾಳ ಹಾಕಿದ್ದೀರಿ, ನಿಮ್ಮ ಸಿನಿಮಾವನ್ನ ಗೆಲ್ಲಿಸಿಕೊಳ್ಳಬೇಕು, ನಿಮ್ಮ ಸಿನಿಮಾವನ್ನ ನೀವು ಎಲ್ಲ ಕನ್ನಡಿಗರು ಪ್ರೋತ್ಸಾಹಿಸಬೇಕು, ಎಲ್ಲಿಯೂ ಕೂಡ ನೆಗೆಟಿವಿಟಿ ನಡೀಬಾರ್ದು ಅನ್ನೋದಕ್ಕಾಗಿ ನೀವು ಕೋರ್ಟ್ ಆರ್ಡರ್ ತಂದ್ರಿ. ಓಕೆನಾ? ಹೌದಾ? ಪ್ರಶ್ನೆಗೆ ಉತ್ತರ ಹೌದು ಅಂತಾನೆ ಬರುತ್ತೆ, ಯಾಕಂದ್ರೆ ಬೇರೆ ಏನೂ ಇಲ್ಲ. ನನ್ನ ಕೆಟ್ಟದಾಗಿ ಬಿಂಬಿಸಿದ್ದಾರೆ ಅಂತ ಹೇಳ್ತಿದ್ದೀರಲ್ಲ, ಕೆಟ್ಟದಾಗಿ ಬಿಂಬಿಸಿದ್ದು ಯಾವ ಐಡಿಯಿಂದ ಬತ್ತೋ ಆ ಐಡಿಗೆ ಒಂದು ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತೆ, ಅವರ ಇಮೇಲ್ ಲಿಂಕ್ ಆಗಿರುತ್ತೆ, ಯಾವ ಆಂಡ್ರಾಯ್ಡ್ನಲ್ಲಿ ಈ ಐಡಿ ಬಳಕೆ ಆಗ್ತಾ ಇದೆಯಂತ ಕಂಡು ಹಿಡಿಯುವಷ್ಟು ಸೈಬರ್ ತಂತ್ರಜ್ಞಾನ ನಮ್ಮಲ್ಲಿ ಮುಂದಿದೆ. ನೀವು ಯಾಕೆ ಸೈಬರಿಗೆ ಕೊಡಬಾರ್ದಿತ್ತು? ಸೈಬರಿಗೆ ಕೊಟ್ಟರೆ ಇಲ್ಲ, ನಿಮ್ಮ ಪರ್ಸನಲ್ ಅದು, ಬಟ್ ನೀವು ಸೈಬರಿಗೆ ಕೊಟ್ಟು ಅದನ್ನ ತನಿಖೆ ಮಾಡಿಸ್ಬೋದಿತ್ತಲ್ಲವೇ? ಕೋರ್ಟ್ ಆರ್ಡರ್ ತಂದಿದ್ರೆ ಬೆಟರ್, ನಾವಿಲ್ಲ ಅಂತ ಹೇಳಲ್ಲ. ಆದ್ರೆ ಕೋರ್ಟ್ ಆರ್ಡರ್ ತಂದ್ರಿ, ಸುಮ್ಮನೆ ಇಟ್ಕೊಂಡು ಕುತ್ಕೋಬೇಕು ತಾನೆ. ಕೋರ್ಟ್ ಆರ್ಡರ್ ತಂದ ಮೇಲೆ ಏನೇನು ತಪ್ಪು ನಡೆಯುತ್ತೋ ಆವಾಗ ಕಾನೂನು ಎಲ್ಲರನ್ನೂ ನೋಡ್ಕೊಳ್ಳುತ್ತೆ ತಾನೆ. ನಿಮ್ಮನ್ನ ಯಾರು ನೆಗೆಟಿವ್ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯಾರು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ, ಅವರನ್ನ ಕಾನೂನಿನ ಅಡಿಯಲ್ಲಿ ಯಾವಾಗ ಶಿಕ್ಷಿಸಬೇಕು ತಾನೆ. ಯಾಕೆ ದರ್ಶನ್ ಹೆಸರನ್ನ ಬಂದು ಪ್ರಸ್ತಾಪ ಮಾಡಿ ನಮಗೆ ದರ್ಶನ್ ಅವರಂದ್ರೆ ಇಷ್ಟ ಅಂತ ಹೇಳೋದಕ್ಕೇನೆ ಈ ಒಂದು ಕೋರ್ಟ್ ಆರ್ಡರ್ ತಂದ್ರ? ಗೊತ್ತಿಲ್ಲವಲ್ಲ, ನಾವ್ ಹೇಗೆ ಹೇಳಿಕ್ಕಾಗ್ತದೆ, ಗೊತ್ತಿಲ್ಲವಲ್ಲ ನಮಗೆ. ಅಂದ್ರೆ ದರ್ಶನ್ ಸರ್ ಅಭಿಮಾನಿಗಳು ಕೆಟ್ಟ ಕೆಟ್ಟ ರೀತಿಯಲ್ಲಿ ಬಿಂಬಿಸಿದರು, ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ಹೊಡೆತ ಬೀಳಬಹುದು. ಹಾಗಾಗಿ ನಾನು ಸ್ವಲ್ಪ ತಲೆಯೋಡಿಸಿ ಏನೇ ಹೇಳುತ್ತೇನೆ ಎಂದರೆ, ದರ್ಶನ್ ಅಭಿಮಾನಿಗಳವರಲ್ಲ, ದರ್ಶನ್ ಸರ್ ಹೆಸರಿನ ಮೇಲೆ ಬೇರೆ ಫೇಕ್ ಐಡಿಗಳು ಬಂದು ಫೇಕ್ ಜನ ಇದನ್ನ ಮಾಡುತ್ತಿದ್ದಾರೆ. ಮತ್ತೆ ಈ ದರ್ಶನ್ ಸರ್ ಅವರ ಹೆಸರಿನ ಮೇಲೆ ಬಂದು ಮಾಡುತ್ತಿದ್ದಾರೆ ಈ ರೀತಿ ಫೇಕ್ ಸುದ್ದಿ, ನನ್ನ ಬಗ್ಗೆ ಫೇಕ್ ಪೋಸ್ಟ್ಗಳು. ಹೌದಾ? ಹಾಗಿದ್ರೆ ನೀವು ಒಂದೇ ಒಂದು ಬಾರಿ ಸೈಬರ್ಗೆ ಕೊಟ್ಟಿದ್ದರೆ ಆ ಸೈಬರ್ ನೋಡಿಕೊಳ್ಳುತ್ತಿತ್ತು. ಆದರೆ ನೀವು ಅದನ್ನು ಮಾಡಲಿಲ್ಲ. ಯಾಕಂದ್ರೆ ಸೈಬರ್ಗೆ ಕೊಟ್ಟ ತಕ್ಷಣ ಅವರಿಗೆ ಕೇವಲ ಶಿಕ್ಷೆಯಾಗುತ್ತದೆ ಮತ್ತು ಅಲ್ಲಿಗೆ ಮುಗಿದು ಹೋಗುತ್ತದೆ. ಸಿನಿಮಾ ಹೇಗೆ ಪಬ್ಲಿಸಿಟಿ ಆಗುವುದು, ದರ್ಶನ್ ಸರ್ ಹೆಸರನ್ನ ಹೇಗೆ ಬಳಕೆ ಮಾಡುವುದು, ದರ್ಶನ್ ಸರ್ ಹೆಸರಿನಿಂದ ಹೇಗೆ ಪ್ರಸಿದ್ಧಿಯಾಗುವುದು, ದರ್ಶನ್ ಸರ್ ಹೆಸರಿನಿಂದ ನನ್ನ ಸಿನಿಮಾವನ್ನ ಹೇಗೆ ಕರ್ನಾಟಕ ರಾಜ್ಯದಲ್ಲಿ ಕೊಂಡೊಯ್ಯುವುದು, ಇದು ನಿಮ್ಮ ಉದ್ದೇಶ. ಈ ಉದ್ದೇಶ ಆಗಲಿಲ್ಲವೆಂದರೆ ನೀವು ಯಾವತ್ತಿಗೂ ಸಹ ಈ ರೀತಿ ಮಾಧ್ಯಮಗಳ ಮುಂದೆ ದರ್ಶನ್ ಸರ್ ಅವರ ಹೆಸರನ್ನ ಉಲ್ಲೇಖ ಮಾಡ್ತಿರ್ಲಿಲ್ಲ. ಮಾಡಿದ್ದೀರಿ ಎಂದರೆ ನಿಮ್ಮ ಸಿನಿಮಾದ ಹೆಸರಿನ ಒಂದು ಮೂಲತಃ ನೀವು ಪಬ್ಲಿಸಿಟಿಯನ್ನ ತೆಗೆದುಕೊಳ್ಳಬೇಕು ಅನ್ನುವ ಉದ್ದೇಶ ಅಲ್ವಾ? Is the powerful man, ಕರ್ನಾಟಕದ king of the king, one and only Kannada industry famous star D boss challenging star Darshan. ಈ ದರ್ಶನ್ ಅವರಿಗೆ ಇರ್ತಕ್ಕಂತಹ ಪಬ್ಲಿಸಿಟಿ ಬೇರೆ ಎಲ್ಲೂ ಸಿಗುವುದಿಲ್ಲ. ಹಾಗಾಗಿ ದರ್ಶನ್ ಸರ್ ಅವರ ಹೆಸರಿನ ಸನಿಹಕ್ಕೆ ಬಂದರೆ ನಮ್ಮದು ಸ್ವಲ್ಪ ದೊಡ್ಡದಾಗುತ್ತದೆ. ಏನು ಪಬ್ಲಿಸಿಟಿ, ಅರ್ಥವಾಯ್ತಾ? ಸೊ ಇಷ್ಟು ಇದು ಸತ್ಯಾಂಶ ಬಯಲು. ಅರ್ಥವಾಯಿತು ಅಂತ ಅನ್ಕೊಳ್ತೀನಿ ನಾನು. ಅರ್ಥವಾಯಿತು. ಓಕೆ, ಗುಡ್, ವೆರಿ ಗುಡ್, ಒಳ್ಳೆಯದಾಗಲಿ ಪ್ರಥಮ್ ಅವರೇ. ನಮ್ಮ ಕನ್ನಡದ ಸಿನಿಮಾ ನಿಮ್ಮದು ಕೂಡ, ನಿಮಗೂ ಒಳ್ಳೆಯದಾಗಲಿ. ಬಟ್ ಸಿ, ನಿಮಗೆ ಪಬ್ಲಿಸಿಟಿ ಬೇಕೇ ಬೇಕು ಅನ್ನೋ ಹಾಗಿದ್ರೆ ನಿಮ್ಮ ಪೋಸ್ಟರ್ ಬ್ಯಾನರ್ನಲ್ಲಿ ದರ್ಶನ್ ರವರ ಒಂದು ಫೋಟೋ ಹಾಕಿದ್ರೆ ಪಬ್ಲಿಸಿಟಿ ಸಿಕ್ಕಿಬಿಡುತ್ತೆ. ಯಾಕೆ ಈ ಥರದ ಅ, ಉ, ಅ, ಉ, ಆ ಮಾಡಬಹುದು ಅಂತ ನನ್ನ ಪ್ರಶ್ನೆ ಅಷ್ಟೇ. Okay, thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾವುದೇ ರೀತಿಯಾದಂತಹ ಎಂಥದ್ದೇ ಆದಂತಹ ಕೆಟ್ಟ ಕೆಟ್ಟ ವಿಚಾರ ಸಂಗತಿಗಳೇ ಬಂದರೂ, ಎಂಥವರೇ ನಮ್ಮೆದುರಿಗೆ ನಿಂತರೂ ನಾವು ಕಾನೂನಿನ ಪ್ರಕಾರ ಹೋರಾಡುವುದಕ್ಕೆ ಸಿದ್ಧ ಸಿದ್ಧ. ಕನ್ನಡಕ್ಕೆ ಸದಾ ನಾವು ಕನ್ನಡಿಗನಾಗಿ ಸದಾ ಸಿದ್ಧವಾಗಿ ನಾನು ಇಲ್ಲಿ ಕೂತು ಮಾತಾಡ್ತಾ ಇರೋದು. ಅರ್ಥವಾಯ್ತಾ? ಕಾನೂನಿನ ಪ್ರಕಾರ ನೀವು ಹೇಗೆ ಬಂದರೂ ಹೋರಾಟಕ್ಕೆ ನಾನು ಸದಾ ಸಿದ್ಧ ಸಿದ್ಧ.
ಕನ್ನಡದ ವೀರಪುತ್ರ ಕನ್ನಡಕ್ಕಾಗಿ ಮತ್ತು ಕನ್ನಡದ ಜನರಿಗಾಗಿ, ಒಳ್ಳೆತನದ ಮಾನವರಿಗಾಗಿ, ಕನ್ನಡಿಗರಿಗೆ ಕಷ್ಟದಲ್ಲಿರುವಾಗ ಕೈ ಹಿಡಿಯುವಂಥವರಾಗಲಿ ಅಥವಾ ನಾಲ್ಕಾರು ಜನರಿಗೆ ಅನ್ನದಾತನಾಗಿ ಹೊರಹೊಮ್ಮುವಂತಹ ಯಾವುದೇ ವ್ಯಕ್ತಿಯ ಬಗ್ಗೆ ಅನ್ಯಾಯಗಳು ಮತ್ತು ಆ ವ್ಯಕ್ತಿಗೆ ಮೋಸ, ಆ ವ್ಯಕ್ತಿಯ ಹೆಸರಿಗೆ ಮಸಿ ಬಳಿಯುವುದು ನಡೆದರೆ ಖಂಡಿತ ಧ್ವನಿ ನಂದೆದ್ದೇ ಏಳುತ್ತದೆ ಧ್ವನಿ. Okay, thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.